ಯಾಕೆ ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು, ಫ್ಯಾನ್ಸಿ ಸಿಲ್ಕ್ ಆಗಲಿ, ನ್ಯೂ ಕಾನ್ಸೆಪ್ಟ್ ಮೇಲೆ ಆ ಥರ ಪೀಸಸ್ ಪ್ಲಾಜೋಲಿ ಆಲ್ ಓವರ್ ಜರ್ಕನ್ ವರ್ಕ್ ಮತ್ತು designer pattern, unique design, unique concept ಜೊತೆಗೆ ಬೈ ಮಾಡ್ತಾ ಇದ್ದಾರೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನ್ಯೂ ಫ್ಯಾಬ್ರಿಕಲ್ಲಿ ಏನು ಡೆವಲಪ್ ಆಗಿದೆ ಅಜಿತ್ ಝೋನ್ ಮೇಲೆ ಪ್ಲಾಜೋ ಕಾನ್ಸೆಪ್ಟಲ್ಲಿ ಆ ಥರ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದ್ದಾವೆ. ಮತ್ತು ಬೀಟ್ ವರ್ಕ್ ಮತ್ತು ಕಟ್ ವರ್ಕಲ್ಲಿ ನ್ಯೂ ಕಾನ್ಸೆಪ್ಟ್ ವರ್ಕಲ್ಲಿ ಆ ಥರ ಸರಾರ ಕಾನ್ಸೆಪ್ಟ್ ಮೇಲೆ ಡಿಸೈನರ್ ಮತ್ತು boutique taste Ajit Zone ready ಮಾಡಿದ್ದಾರೆ. ಅದು ಎಲ್ಲ ಪ್ಯಾಟರ್ನ್ ಡಿಸೈನ್ಸ್ಗಳು ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ ಪ್ಲಾಜೋ ನ್ಯೂ ನ್ಯೂ ವೆರೈಟಿಯಲ್ಲಿ ಐಟಮ್ಗಳು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಕ್ರಿಯೇಷನ್ ಆಗುತ್ತೆ, ಅಜಿತ್ ಝೋನ್ ತಗೊಂಡು ಬರ್ತಾರೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ Ajit Zone Private ಲಿಮಿಟೆಡಿಂದ. ರಂಜಾನಲ್ಲಿ ಏನು ಸೇಲ್ ಆಗ್ತಾ ಇದೆ, ಜನದು ಕ್ವಶನ್ ಇರುತ್ತೆ, ತುಂಬ ಕಸ್ಟಮರ್ದು ಕಮೆಂಟ್ ಬಂದಿದೆ, ಸರ್ ರಂಜಾನಲ್ಲಿ ಏನು ಸ್ಪೆಷಲ್ ಐಟಮ್ಗಳು ಹೋಗ್ತಾ ಇದ್ದಾವೆ ಅಜಿತ್ ಝೋನಿಂದ. ಅಜಿತ್ ಝೋನ್ ಏನು ರಂಜಾನಲ್ಲಿ ಟ್ರೆಂಡಿಂಗ್ ಐಟಮ್ ರೆಡಿ ಮಾಡಿದ್ದಾರೆ ನಿಮಗೆ ಗೊತ್ತಾ? ರಂಜಾನಲ್ಲಿ ಆ ಥರ ಸರಾರ ಕಾನ್ಸೆಪ್ಟಲ್ಲಿ ಹೆವಿ ಡಿಸೈನರ್ ಪ್ಯಾಟರ್ನ್ ರೆಡಿ ಇದ್ದಾವೆ. ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಮತ್ತು ಡಿಸೈನರ್ ಕಾನ್ಸೆಪ್ಟ್ ಮೇಲೆ ಆ ಥರ ಪ್ಯಾಟರ್ನ್, ಆ ಥರ ಕಾನ್ಸೆಪ್ಟ್ ರೆಡಿ ಇದ್ದಾವೆ. ಸ್ವಲ್ಪ ಕಟ್ವರ್ಕಲ್ಲಿ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಡಿಸೈನ್ಸ್ಗಳು ಅಜಿತ್ ಝೋನಲ್ಲಿ ರೆಡಿ ಇದ್ದಾವೆ. ಜರ್ಕನ್ ಕಾನ್ಸೆಪ್ಟ್ ಮೇಲೆ ನ್ಯೂ ಫ್ಯಾಬ್ರಿಕಲ್ಲಿ ಏನು ಡೆವಲಪ್ ಆಗಿದೆ ಅಜಿತ್ ಝೋನ್ ಮೇಲೆ ಪ್ಲಾಜೋ ಕಾನ್ಸೆಪ್ಟಲ್ಲಿ ಆ ಥರ ಡಿಸೈನ್ಸ್ ಎಲ್ಲ ಅವೈಲೇಬಲ್ ಇದ್ದಾವೆ. ಮತ್ತು ಬೀಟ್ ವರ್ಕ್ ಮತ್ತು ಕಟ್ ವರ್ಕಲ್ಲಿ ನ್ಯೂ ಕಾನ್ಸೆಪ್ಟ್ ವರ್ಕಲ್ಲಿ ಆ ಥರ ಸರಾರ ಕಾನ್ಸೆಪ್ಟ್ ಮೇಲೆ ಡಿಸೈನರ್ ಮತ್ತು boutique taste Ajit Zone ready ಮಾಡಿದ್ದಾರೆ. ರಂಜಾನ್ ಸ್ಪೆಷಲ್ ಇನ್ನೂ ಏನು ನೋಡಬೇಕಾಗಿದೆ, ಆ ಥರ ಜಿಮಿಚು ಮೇಲೆ ಜರ್ಕನ್ ವರ್ಕ್, ಇಲ್ಲಾಂದರೆ ಫ್ರಾಕ್ ಟೈಪ್ ಕಾನ್ಸೆಪ್ಟಲ್ಲಿ ಪ್ಲಾಜೋ ವರ್ಕಲ್ಲಿ ಆ ಥರ ಕಾನ್ಸೆಪ್ಟ್ ರೆಡಿ ಇದ್ದಾವೆ. ಕೌಂಟರ್ ವೈಸ್ ನೀವು ನೋಡ್ತೀರಾ ಅಂದರೆ ಕೌಂಟರ್ ವೈಸ್ ಪ್ಯಾಟರ್ನ್ ಡಿಸೈನ್ಸ್ಗಳು ಇನ್ನೂ ಅವೈಲೇಬಲ್ ಇದ್ದಾವೆ. ಡಿಸೈನರ್ ಕಾಟನ್ ಇದ್ದಾವೆ. ಬಟ್ ಪೀಸಸ್ ನಾನು ಇವತ್ತು ಓನ್ಲಿ ಫಾರ್ ಯುನೀಕ್ ಕಾನ್ಸೆಪ್ಟ್ ಏನು ಸೇಲ್ ಆಗ್ತಾ ಇದ್ದಾವೆ ಅದ್ರ ಬಗ್ಗೆ ಮಾತಾಡೋಣ. ಯಾಕೆ ಯುನೀಕ್ ಆರ್ಟಿಕಲ್ಗಳು ಅಜಿತ್ ಝೋನ್ ಡೀಲ್ ಮಾಡ್ತಾರೆ, new concept Ajit Zone deal ಮಾಡ್ತಾರೆ. ಟೂ ತೌಸಂಡ್ ಟ್ವೆಂಟಿ ಫೈವ್ದು ಲೇಟೆಸ್ಟ್ ಕಲೆಕ್ಷನ್ ಫಸ್ಟ್ ಯೂಟ್ಯೂಬಲ್ಲಿ ಅಜಿತ್ ಝೋನ್ ತೊಗೊಂಡು ಬರ್ತಾರೆ. ಮತ್ತು ಯಾವ ಅಂಗಡಿಯಲ್ಲಿ ನೀವು ಹೋಗ್ತೀರಾ ಅದು ನೀವು ವಿಚಾರ ಮಾಡಿ. ಅಜಿತ್ ಝೋನ್ ಬರಬೇಕಾಗಿದೆ, ಬೇರೆ ಅಂಗಡಿಗೆ ಹೋಗಬೇಕಾಗಿದೆ, ಯಾಕೆ ಟ್ರೆಂಡ್ ಜೊತೆಗೆ ಹೋಗಬೇಕಾಗಿದೆ, ನ್ಯೂ ಪ್ರಾಡಕ್ಟಲ್ಲಿ ಡೀಲ್ ಮಾಡಬೇಕಾಗಿದೆ. ಒಂದೇ ಅಂಗಡಿಯಲ್ಲಿ ಬರಬೇಕು ಅಜಿತ್ ಝೋನಲ್ಲಿ. ಯಾಕೆ ನ್ಯೂ ಪ್ಯಾಟರ್ನ್ ನ್ಯೂ ಡಿಸೈನ್ಸ್ಗಳು ಫ್ಯಾನ್ಸಿ ಸಿಲ್ಕ್ ಆಗಲಿ ನ್ಯೂ ಕಾನ್ಸೆಪ್ಟ್ ಮೇಲೆ ಆ ಥರ ಪೀಸಸ್ ಪ್ಲಾಜೋಲಿ ಆಲ್ ಓವರ್ ಜರ್ಕನ್ ವರ್ಕ್ ಮತ್ತು designer pattern, unique design, unique concept ಜೊತೆಗೆ ಬೈ ಮಾಡ್ತಾ ಇದ್ದಾರೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು heavy dupatta work, heavy concept palazzo. Palazzo ಅಲ್ಲಿನೂ ಕೂಡ ನೋಡ್ತೀರಾ ಅಂದರೆ all over palazzo work, designer pattern, zircon type designer pattern, ಆ ಥರ ಡಿಸೈನ್ಸ್ಗಳು ಡೆವಲಪ್ ಮಾಡಿದ್ದಾರೆ ಅಜಿತ್ ಝೋನ್. ಅಜಿತ್ ಝೋನಲ್ಲಿ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ, ಏನು ಬ್ರ್ಯಾಂಡ್ದು ಮಾಲ್ ಸಿಗುತ್ತೆ ನಿಮಗೆ ಗೊತ್ತಾ? ಒಂದೇ ಬ್ರ್ಯಾಂಡ್ ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡ್ದು ಮಾಲ್ ಸಿಗ್ತಾ ಇದ್ದಾವೆ ನಿಮಗೆ. ಅದರಲ್ಲಿ ನೀವು ನೋಡ್ತೀರಾ ಅಂದರೆ ನೆಕ್ಕಲ್ಲಿ ಸಿಂಪಲ್ ಸೋಬರ್ ವರ್ಕ್, ಸ್ಲೀವ್ಸ್ ಕೂಡ ಡಿಸೈನರ್, ಮತ್ತು ಕಟ್ ವರ್ಕಲ್ಲಿ ಪ್ಯಾಟರ್ನ್ ನೋಡ್ತೀರಾ ಅಂದರೆ ಇನ್ನೂ ಯೂನಿಕ್ ಇದ್ದಾವೆ.
ಅದು ಎಲ್ಲ ಪ್ಯಾಟರ್ನ್ ಡಿಸೈನ್ಸ್ಗಳು ನ್ಯೂ ನ್ಯೂ ಕಾನ್ಸೆಪ್ಟ್ ಮೇಲೆ ಪ್ಲಾಜೋ ನ್ಯೂ ನ್ಯೂ ವೆರೈಟಿಯಲ್ಲಿ ಐಟಮ್ಗಳು ಎಲ್ಲಿಂದ ಬರುತ್ತೆ, ಎಲ್ಲಿಂದ ಕ್ರಿಯೇಷನ್ ಆಗುತ್ತೆ, ಅಜಿತ್ ಝೋನ್ ತಗೊಂಡು ಬರ್ತಾರೆ. ಆ ಥರ ಫ್ರಾಕ್ ಸ್ಟೈಲಲ್ಲಿ ಫುಲ್ ಪ್ಲಾಜೋ ಹೆವಿ ವರ್ಕ್ ಮತ್ತು ಲಾಂಗ್ ಘೇರಾ ಕಾನ್ಸೆಪ್ಟಲ್ಲಿ ಆ ಥರ ಡಿಸೈನ್ಸ್ಗಳು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ. ಅಜಿತ್ ಝೋನ್ ಯಾಕೆ ವುಮನ್ಸಲ್ಲಿ ನಂಬರ್ ಒನ್ ಇದ್ದಾವೆ? ಅದಕ್ಕೇನೆ ಇದ್ದಾವೆ. ಯಾಕೆ ಅಜಿತ್ ಝೋನ್ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ಐಟಮ್ಗಳು ಡೆವಲಪ್ ಮಾಡ್ತಾರೆ. ಅಜಿತ್ ಝೋನ್ ನ್ಯೂ ನ್ಯೂ ಪ್ರಾಡಕ್ಟಲ್ಲಿ ಐಟಮ್ ತೊಗೊಂಡು ಬರ್ತಾ ಇದ್ದಾರೆ. ಅಜಿತ್ ಝೋನ್ ಯುನಿಕ್ ಕಾನ್ಸೆಪ್ಟ್ ಜೊತೆಗೆ ಹೋಗ್ತಾ ಇದ್ದಾವೆ. ಜಿಮಿಚು ಬರ್ಬರಿ ಮೇಲೆ ಆ ಥರ ಲಟ್ಕನ್ ಜೊತೆಗೆ ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ ಸಿಗ್ತಾ ಇದ್ದಾವೆ. ಮತ್ತು ಜರ್ಕನ್ ವರ್ಕಲ್ಲಿ ಆಲ್ ಓವರ್ ಹೆವಿ ಪ್ಯಾಟರ್ನಲ್ಲಿ ಡಿಸೈನರ್ ಮತ್ತು ಕಾನ್ಸೆಪ್ಟ್ ವೈಸ್ ಬುಟೀಕ್ ಆರ್ಟಿಕಲ್ಗಳು ಸಿಗ್ತಾ ಇದ್ದಾವೆ ನಿಮಗೆ. ಹೆವಿ ದುಪಟ್ಟ ಹೆವಿ ಪ್ಯಾಟರ್ನಲ್ಲಿ ಕಾನ್ಸೆಪ್ಟ್ ಮೇಲೆ ನ್ಯೂ ಡಿಸೈನರ್ ಕಾನ್ಸೆಪ್ಟ್ ನ್ಯೂ ಪ್ಯಾಟರ್ನಲ್ಲಿ ಅವೈಲೇಬಲ್ ಇದ್ದಾವೆ. ಅಜಿತ್ ಝೋನ್ಗೆ ಬರಬೇಕಾಗಿದೆ, ಸೂರತ್ ಬರಬೇಕು. ಯಾಕೆ ವುಮನ್ಸ್ದು ನಂಬರ್ ಒನ್ ಫ್ಯಾಕ್ಟ್ರಿ ಸೂರತಲ್ಲಿ ಇದ್ದಾವೆ. ಅದು ಎಲ್ಲ ಹೋಲ್ಸೇಲಲ್ಲಿ ಬೇಕಾಗಿದೆ. ಅಜಿತ್ ಝೋನ್ ಇನ್ನೂ ಒಂದು ಕೂಡ ಫ್ರ್ಯಾಂಚೈಸಿ ಕಾನ್ಸೆಪ್ಟ್ ಮೇಲೇ ಸ್ಟಾರ್ಟಿಂಗ್ ಆಗಿದೆ. ಮೂರು ಬೇಸಿಸ್ ಮೇಲೆ ಫ್ರ್ಯಾಂಚೈಸಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಫ್ರ್ಯಾಂಚೈಸಿ ಕೂಡ ನಿಮಗೆ ಬೇಕಾಗಿದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಇವತ್ತು ನಾನು ರಂಜಾನ್ ಸ್ಪೆಷಲ್ ಐಟಮ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಓನ್ಲಿ ಫಾರ್ ಕಟ್ ವರ್ಕ್ ಮತ್ತು ಬುಟೀಕ್ ಡಿಸೈನ್ಸ್ಗಳು ನೀವು ನೋಡಿ. New new fabric cot type ಜರ್ಕನ್ನಲ್ಲಿ pattern ನೋಡ್ತೀರಾ, ಒಂದು ಸ್ವಲ್ಪ unique item, designer pattern, new fabric ಮೇಲೆ ಏನು ಡೆವಲಪ್ ಆಗಿದೆ ಆ ಥರ ಸೀಮರ್ ಕಾನ್ಸೆಪ್ಟ್ ಮೇಲೆ ನೋಡಿ ಪ್ಯಾಟರ್ನ್ ನೋಡಿ. New designer, new concept, new fabric, new all ಪ್ರಾಡಕ್ಟಲ್ಲಿ ready ಮಾಡಿದ್ದೀನಿ. ಆಲ್ ಆಫ್ ವೆರೈಟಿ ನಿಮಗೆ ಬುಟಿಕ್ ಟೇಸ್ಟಲ್ಲಿ ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.